ಏಜ್ ಆಗೋಕ್ಕಿಂತ ಮುಂಚೆನೇ ನಮ್ಮ ತಲೆಯಲ್ಲಿ ಬಿಳಿ ಕೂದಲು ಬರಲಿಕ್ಕೆ ಸ್ಟಾರ್ಟ್ ಆಗ್ಬಿಡ್ತಾವೆ ರೀ. ಸೊ ಅವಾಗ ನಾವು ಏನು ಮಾಡ್ತೀವಿ, ಸಾವಿರಾರು ರೂಪಾಯಿ ದುಡ್ಡನ್ನು ಖರ್ಚು ಮಾಡಿಕೊಂಡು ಕೆಮಿಕಲ್ ಯುಕ್ತವಾದಂಥ ಪ್ರಾಡಕ್ಟ್ನ ತಮ್ಮಂದು ಹಚ್ಕೊಳ್ತೀವಿ. ಸೊ ಅದರಿಂದ ಸೈಡ್ ಎಫೆಕ್ಟು ಕೂಡ ಆಗುತ್ತೆ. ಅವಾಗ ಚಂದ ಅನಿಸುತ್ತೆ, ಆಮೇಲೆ ಅದರಿಂದ ಹೇರ್ ಫಾಲ್ ಆಗುತ್ತೆ, ನಮ್ಮ ಹೇರ್ ಗ್ರೋತ್ ನಿಂತು ಹೋಗುತ್ತೆ. ಸೊ ಇವತ್ತಿನ ಒಂದು ಮನೆ ಮದ್ದು ಬಂದುಬಿಟ್ಟು ನಿಮ್ಮ ಹೇರ್ ಫಾಲ್ ನಿಲ್ಲುತ್ತೆ, ಜೊತೆಗೆ ಹೇರ್ ಪ್ರಮೋಟ್ ಆಗುತ್ತೆ. ಅಂದ್ರೆ ಬುಡದಿಂದಲೇ ಗಟ್ಟಿಯಾಗಿ ನಿಮ್ಮ ಹೇರ್ ಫಾಲ್ನ ಟೋಟಲಿ ನಿಲ್ಲಿಸುತ್ತೆ, ಜೊತೆಗೆ ನಿಮ್ಮ ಹೇರ್ಸನ್ನು ಕಪ್ಪು ಮಾಡುವಂಥ ಒಂದು ಒಳ್ಳೆ ಮನೆ ಮದ್ದು ರೀ. ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಫಟಾಫಟ್ ಅಂತ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ. ಸ್ಕಿಪ್ ಮಾಡಿದಾಗ ಎಂಡ್ ತನಕ ನೋಡಿರಿ. ಇವತ್ತು ನಾವು ರೂಪಾಯಿ ಖರ್ಚಿಲ್ದಾಗ ಮನೆ ಒಳಗೆ ನಮ್ಮ ಹೇರ್ಸನ್ನು ಯಾವ ಥರ ಬ್ಲ್ಯಾಕ್ ಮಾಡ್ಕೊಳ್ಬೋದು, ಬಿಳಿ ಹೇರನ್ನು ಕಪ್ಪು ಮಾಡ್ಕೊಳ್ಬೋದು ಅಂತ ತೋರಿಸ್ಕೊಡ್ಲಿಕತ್ತೀನಿ ರೀ. ನೀವು ಆಲ್ರೆಡಿ ಗೊತ್ತಾಗ್ಬಿಟ್ಟಿರುತ್ತೆ ನಾ ಏನಿಲ್ಲಿ ತೋರಿಸ್ಲಿಕತ್ತೀನಿ ಅಂಥೇಳಿ. ನಿಮಗೆ ನ್ಯಾಚುರಲಾಗಿ ನಿಸರ್ಗವಾಗಿ ಬಂದಿರುವಂಥ ಇಂಗ್ರೀಡಿಯೆಂಟ್ಸ್ನ ಇವತ್ತು ಯೂಸ್ ಮಾಡಿಕೊಂಡು ಇಷ್ಟೊಂದು ಒಳ್ಳೆಯ ಒಂದು ಮನೆ ಮದ್ದನ್ನು ತೊಗೊಂಬಂದೀನಿ ರೀ ನಾನು. ಸೊ ನಾವಿಲ್ಲಿ ಹಿಬಿಸ್ಕಸ್ ಫ್ಲವರ್ ಅಂತ ಹೇಳ್ತೀವಿ, ಅದರದ್ದು ಎಲೆ ರೀ ಇದು. ಅಂದ್ರೆ ದಾಸವಾಳ ಹೂವಿನ ಎಲೆ. ದಾಸವಾಳ ಹೂವಿನ ಎಲೆ ಭಾಳ ಅಂದ್ರೆ ಭಾಳ ಈಸಿಯಾಗಿ ಸಿಗ್ತಾವೆ ರೀ ಎಲ್ಲರಿಗೂ. ನೀವು ಬೆಳಗ್ಗೆ ಬೆಳಗ್ಗೆ ವಾಕಿಂಗೆಲ್ಲ ಅಡ್ಡಾಡ್ತಿರ್ತೀರಿ, ಅಲ್ಲಿ ಇಲ್ಲಿ ಗಿಡಗಳು ಹುಟ್ಟಿರ್ತಾವೆ. ಸೊ ಒಂದಿಷ್ಟು ಎಲೆಗಳನ್ನು ನೀವು ಕಿತ್ಕೊಂಡು ಬರ್ಬೋದು, ಹೌದಲ್ರಿ? ಇಷ್ಟೊಂದು ಈಸಿ ಒಂದು <laughs> ವೇ ಹೇಳ್ಕೊಟ್ಟಿನಿ. ಸೊ ಹಂಗೆ ಮಾಡಿರಿ. ನಾನಿಲ್ಲಿ ಮಿಕ್ಸಿ ಒಳಗೆ ಒಂದು ಮೊದಲನೇ ಎಲ್ಲನೂ ಸ್ವಚ್ಛ ತೊಳ್ಕೊಂಡೇನಿ ರೀ. ನಿಮಗೆ ನಿಮ್ಮ ಹೇರ್ಸ್ ಅಕಾರ್ಡಿಂಗ್ ಲೆಂತ್ ನೋಡ್ಕೊಂಡೆ ನೀವು ತೊಗೊಳ್ರಿ. ಇದನ್ನೆಲ್ಲನೂ ಸ್ವಚ್ಛ ತೊಳ್ಕೊಂಡು ನಾನು ಒಂದಿಷ್ಟು ಎಲೆನೂ ತೊಗೊಂಡೀನಿ, ಜೊತೆಗೆ ಹೂಗಳನ್ನು ತೊಗೊಂಡೀನಿ. ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನೆಲ್ಲನೂ ನಾವು ಚೆಂದಾಗಿ ರುಬ್ಕೊಂಡು ಬಂದುಬಿಡೋಣ್ರಿ. ಖರೇನ ನೀವು ಸಾವಿರಾರು ರೂಪಾಯಿ ಖರ್ಚು ಮಾಡ್ತೀರಿ ಈ ಒಂದು ಡೈನ, ಹೇರ್ ಡೈನ ಹಾಕ್ಕೊಳ್ಳಿಕ್ಕೆ, ಬಟ್ ಇಲ್ಲಿ 0 ರೂಪಾಯಿ ಖರ್ಚು ಇಲ್ದಂಗೆ ಇವತ್ತು ಇಷ್ಟೊಂದು ಒಳ್ಳೆಯ ಒಂದು ನಿಸರ್ಗವಾಗಿ ಸಿಗುವಂಥ ಪ್ರಾಡಕ್ಟ್ನ ಯೂಸ್ ಮಾಡ್ಲಿಕ್ಕೆ, ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ಲಿಕ್ಕತ್ತೀವಿ ರೀ. ಯಾವುದೇ ಇಲ್ಲಿ ಕೆಮಿಕಲ್ ಇಲ್ಲ, ಯಾವುದೇ ಒಂದು ನಾವು ಪ್ರಿಸರ್ವೇಟಿವ್ ಹಾಕಿಲ್ಲ. ಸೊ ಇಷ್ಟೊಂದು ಸೂಪರಾಗಿದೆ ಈ ಒಂದು ಮನೆ ಮದ್ದು ರೀ. ಇವಾಗ ನೋಡ್ರಿ, ಚಿಕ್ಕವ್ರು ಹುಟ್ಟಿದ ಕೂಸಿಗೆ ಸಹಿತ ವೈಟ್ ಹೇರ್ಸ್ ಆಗಲಿಕ್ಕೆ ಸ್ಟಾರ್ಟ್ ಆಗ್ಯಾವ್ರಿ. ಸೊ ಹಾಗಾಗಿ ಈ ಒಂದು ಮನೆ ಮದ್ದನ್ನು ನೀವು ಯಾವ ಏಜ್ನವ್ರು ಸಹಿತ ಯೂಸ್ ಮಾಡ್ಬೋದು ರೀ. ಇದರಲ್ಲಿ ಯಾವುದೇ ಒಂದು ಕೆಮಿಕಲ್ ಹಾಕಿಲ್ಲ, ನಾವು ಯಾವುದೇ ಒಂದು ಪ್ರಿಸರ್ವೇಟಿವ್ ಬಳಸಿಲ್ಲ. ಸೊ ಇದು ನಿಸರ್ಗದತ್ತವಾಗಿ ಸಿಗುವಂಥ ಇಂಗ್ರೀಡಿಯೆಂಟ್ಸ್ ರೀ. ಸೊ ಇದನ್ನು ಒಂದು ಬೌಲ್ಗೆ ನಾನು ಎಲ್ಲನೂ ಚೆಂದಾಗಿ ಪೇಸ್ಟ್ ಮಾಡ್ಕೊಂಡು ತಗೊಂಬಿಟ್ಟೀನಿ. ಸೊ ಅದಕ್ಕೆ ಹೇಳಿದೆ ನಾನು, ಸ್ಕಿಪ್ ಮಾಡಿದಾಗ ಎಂಡ್ ತನಕ ನೋಡಿರಿ, ಹೆಂಗೆ ಇದನ್ನು ಯೂಸ್ ಮಾಡಬೇಕು, ಯಾವ ಥರ ಇದನ್ನು ರೆಡಿ ಮಾಡಬೇಕು ಅಂತ ನಾನು ತೋರಿಸ್ತೀನಿ. ಇದಕ್ಕಿಂತ ಮುಂಚೆಯೂ ನಾನು ಆಲ್ರೆಡಿ ನನ್ನ ಚಾನಲ್ನಲ್ಲಿ ಹಾಕಿದ್ದೀನಿ. ಸೊ ಅವುಗಳನ್ನು ನೋಡಿರಿ, ನಿಮಗೆ ಭಾಳ ಯಾವುದು ಈಸಿ ಅನಿಸುತ್ತೆ ನೀವು ಅದನ್ನು ಯೂಸ್ ಮಾಡ್ಬೋದು. ಇಲ್ಲಿ ಭಾಳ ಅಫೋರ್ಡೆಬಲ್ ಆಗಿರ್ತಾವೆ ನನ್ನ ಒಂದು ವಿಡಿಯೋಸ, ಸ್ಕಿನ್ಗೆ, ಹೇರ್ಸ್ಗೆ, ಆಮೇಲೆ ನಿಮ್ಮ ವೇಟ್ ಲಾಸ್ ಡ್ರಿಂಕ್ಸ್ ಎಲ್ಲನೂ ನನ್ನ ಚಾನಲ್ನಲ್ಲಿ ಇದಾವೆ. ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಫಟಾಫಟ್ ಅಂತ ಮಾಡ್ಕೊಳ್ರಿ, ಅವ್ರಿಗೆ ಒಳ್ಳೆ ಒಳ್ಳೆ ವಿಡಿಯೋ ಸಿಗ್ತಾವೆ. ಯಾವುದೇ ರೂಪಾಯಿ ಖರ್ಚಿಲ್ದಂಗೆ ಕಿಚನ್ ಒಳಗೆ ಆರಾಮಾಗಿ ಸಿಗ್ತಾವೆ ರೀ ನಿಮಗೆ.
ನೈಟ್ ಕ್ರೀಮ್ ಆಗಲಿ, ಏನೇ ಒಂದು, ಸೊ ಎಲ್ಲನೂ ನನ್ನ ಚಾನಲ್ನಲ್ಲಿ ಇದಾವೆ. ನಾನಿಲ್ಲಿ ಕಬ್ಬಿಣದ ಕಡಾಯಿನ ತೊಗೊಂಡೇನಿ ರೀ. ಕಬ್ಬಿಣದ ಕಡಾಯಿ ತೊಗೊಂಡ್ರೆ ನಿಮಗೆ ಬೆಟರ್ ರಿಸಲ್ಟ್ ಸಿಗುತ್ತೆ, ನಿಮ್ಮ ಹೇರ್ಸ್ಗೆ ಒಂದು ಐರನ್ ಸಿಕ್ಕಂಗೆ ಆಗುತ್ತೆ. ಸೊ ಹಾಗಾಗಿ ನಾನಿಲ್ಲಿ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕ್ಕೊಂಡೀನಿ. ಕೊಬ್ಬರಿ ಎಣ್ಣೆ ಪ್ರತಿಯೊಬ್ಬರು ಮನೆಯೊಳಗೆ ಭಾಳ ಈಸಿಯಾಗಿ ಸಿಗ್ತಾವೆ. ನಾನು ಮೊದಲೇ ಹೇಳಿದೆ ನಿಮಗೆ, ಅಫೋರ್ಡೆಬಲ್ ಆಗಿರುವಂಥ ಒಂದು ಮನೆ ಮದ್ದು ಇದು. ನೀವು ದುಡ್ಡು ಜಾಸ್ತಿ ಖರ್ಚು ಮಾಡೋ ಅವಶ್ಯಕತೆಯೇ ಇಲ್ಲ ಅಂಥೇಳಿ. ನಾ ಇಲ್ಲಿ ಕೊಬ್ಬರಿ ಎಣ್ಣೆ ತೊಗೊಂಡೇನಿ. ನಿಮ್ಮ ಹೇರ್ ಲೆಂತ್, ನಿಮ್ಮ ಹೇರ್ ಅಕಾರ್ಡಿಂಗ್ ನೋಡ್ಕೊಂಡು ನೀವು ಇಲ್ಲಿ ತೊಗೊಳ್ಬಹುದು. ಜೊತೆಗೆ ಆ ಪೇಸ್ಟನ್ನು ಅದಕ್ಕೆ ಹಾಕ್ಕೊಂಡು ಚೆಂದಾಗಿ ಬಾಡಿಸ್ಕೊಂಡೇನಿ ರೀ ಒಂದು 7ರಿಂದ 8 ನಿಮಿಷ. ನಾ ಇದನ್ನು ವಿಡಿಯೋನ ಭಾಳ ಮುಂದೆ ಓಡ್ಸೇನಿ ರೀ, ಎಲ್ಲೂ ಎಡಿಟ್ ಮಾಡಿಲ್ಲ, ಯಾಕಂದ್ರೆ ನಿಮಗೂ ಬೇಸರ ಆಗಬಾರ್ದು ನೋಡೋರಿಗೆ ಅಂತ ಹೇಳಿ. ನಾನಿಲ್ಲಿ ಚೆಂದಾಗಿ ಅದನ್ನು ಬಾಡಿಸ್ಕೊಂಡೇನಿ. ಬಾಡಿಸ್ಕೊಂಡು ಅದನ್ನು ಒಂದು ಬಟ್ಟೆನೋ ಅಥವಾ ಚಾಯ್ ಸೋಸೋದು ತೊಗೊಂಡು ಅದಕ್ಕೆ ಸೋಸ್ಕೊಂಬಿಡ್ರಿ ಎಲ್ಲನೂ. ಇಷ್ಟೊಂದು ಎಫೆಕ್ಟಿವ್ ರಿಸಲ್ಟ್ ಅದ ರೀ, ಖರೇನ ಹೌ ಹಾರ್ತೀರಿ ನೀವು. ಇದು ಏನೇನು ಕೆಲಸ ಮಾಡುತ್ತೆ ಗೊತ್ತ್ರಿ? ನಿಮ್ಮ ಹೇರ್ ಫಾಲ್ನ ಕಂಟ್ರೋಲ್ ಮಾಡುತ್ತೆ, ನಿಮ್ಮ ಹೇರ್ನ ಪ್ರಮೋಟ್ ಮಾಡುತ್ತಾ. ಅಂದ್ರೆ ನಿಮ್ಮ ಹೇರ್ ಗ್ರೋತ್ ಬಿಲ್ಕುಲ್ ಆಗ್ಲಿಕತ್ತೇ ಇಲ್ಲ ಅಂದ್ರೆ ನಿಂತಿದ್ರೆ ಅದನ್ನು ರೀಗ್ರೋತ್ ಮಾಡಲಿಕ್ಕೆ ಕೆಲಸ ಮಾಡುತ್ತೆ. ಆಮೇಲೆ ನಿಮ್ಮ ಹೇರ್ಸ್ನ ಬ್ಲ್ಯಾಕ್, ನ್ಯಾಚುರಲಾಗಿ ಬ್ಲ್ಯಾಕ್ ಮಾಡುತ್ತೆ ರೀ, ಹೌದಲ್ರಿ? ಆಮೇಲೆ ನಿಮ್ಮ ಹೇರ್ಸನ್ನು ಎಲ್ಲಿ ಸ್ಪ್ಲಿಟ್ಸ್, ಎಂಡಿಗೆ ಸ್ಪ್ಲಿಟ್ಸ್ ಆಗುತ್ತಲ್ರಿ, ಅದನ್ನು ಸಹಿತ ತಡೆ ಹಿಡುತ್ತೆ. ಆಮೇಲೆ ಇದ್ರೊಳಗೆ ಲೋಳೆ ಪದಾರ್ಥ ಇರೋದ್ರಿಂದ ಇದು ಕಂಡೀಷ್ನರ್ ಕೆಲಸ ಮಾಡುತ್ತೆ. ನೀವು ಸೈಡ್ ಅಂದರೆ ಶಾಂಪೂ ಮಾಡಿ ಮತ್ತೆ ಕಂಡೀಷ್ನರ್ ಯೂಸ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಅಷ್ಟೊಂದು ಒಳ್ಳೆ ಒಂದು ಮನೆ ಮದ್ರಿ. ಸೊ ಇದನ್ನು ಯೂಸ್ ಮಾಡಿರಿ. ವಾರದಲ್ಲಿ ಒಂದು 2 ಸರಿ ಏನಾದರೂ ಇದನ್ನು ಅಪ್ಲೈ ಮಾಡಿಕೊಂಡು ನೀವು ಮೈಲ್ಡ್ ಶಾಂಪೂದಿಂದ ವಾಶ್ ಮಾಡ್ಕೊಳ್ಬೋದು. ಇದನ್ನು ನೈಟ್ ಪೂರ ಹಚ್ಕೊಂಡು ನೀವು ಬೆಳಗ್ಗೆ ಎದ್ದು ವಾಶ್ ಮಾಡ್ಕೊಬೋದು. ಇಲ್ಲಪ್ಪ ಟೈಮ್ ಇಲ್ಲ ಅನ್ನೋರು 1 ಗಂಟೆ ಅಥವಾ ಪೌಣ ತಾಸು ಇದನ್ನು ಹಚ್ಕೊಂಡು ನೀವು ಆಮೇಲೆ ಮೈಲ್ಡ್ ಶಾಂಪೂಯಿಂದ ಶಾಂಪೂ ಬೇಕಿದ್ದರೂ ಮಾಡ್ಬೋದು. ಜಸ್ಟ್ ಒಂದು ವಾರದ 2 ಸರಿ ಹಚ್ಕೊಂಡು ಒಳ್ಳೆ ರಿಸಲ್ಟ್ ಸಿಗುತ್ತೆ. So thank you so much. ಮತ್ತೆ ನೆಕ್ಸ್ಟ್ ಸಿಗ್ತೀನಿ. ಜೈ.